ನಾನು ನಿಜವಾಗಿ ಎಸ್ ಐ ಟಿಯನ್ನು ಅಭಿನಂದಿಸಬೇಕು. ಯಾಕಂದರೆ ಎಸ್ ಐ ಟಿ ಜನರನ್ನು ವಿಶ್ವಾಸಕ್ಕೆ ಇಟ್ಕೊಂಡಂಥ ಒಂದು ಕೆಲಸ ಮಾಡಿದೆ. ಕಾನೂನು ಪ್ರಕಾರವೇ ಹೋಗಬೇಕಾಗಿದ್ದರೆ ಮಂಗಳೂರು ಎಸ್ ಪಿ ಅವರು ಡಾಕ್ಟರ್ ಅರುಣ್ ಅವರು ಮಾಡಿದ ರೀತಿಯಲ್ಲಿ ಫಸ್ಟ್ ಮ್ಯಾ ಬ್ರೈನ್ ಮ್ಯಾಪಿಂಗ್ ಮಾಡಿ ಅವನ ಹಿನ್ನೆಲೆ ತಕ್ಕೊಂಡು ಕಳೀಲಿಕ್ಕೆ ಹೋಗಬೇಕಿತ್ತು. ಆದರೆ ಸುರುವಿಗೆಲ್ಲರ ಮನಸ್ಸಿಗೆ ಇವ್ರು ಯಾಕೆ ಅವನಿಗೆ ಅಷ್ಟು ಇಂಪಾರ್ಟೆನ್ಸ್ ಕೊಡ್ತಾರೆ ಅಂತ. ಬಟ್ ಈಗ ಕ್ಲಿಯರ್ ಆಯಿತು. ಒಂದೇನು ಅಂದರೆ ಅವನ ಪ್ರತಿಯೊಂದು ಅವ ತೋರಿಸಿದಲ್ಲೆಲ್ಲ ಅಗದು ಅವನಿಗೆಲ್ಲ ಅವಕಾಶವನ್ನು ಕೊಟ್ಟು ಅಲ್ಲಿ ಏನೂ ಸಿಗದಿದ್ದ ನಂತರ ಅವನನ್ನು ವಿಚಾರಣೆ ಮಾಡಿದ್ದಾರೆ ಈಗ. ಸೊ ಅವನನ್ನು ವಿಚಾರಣೆ ಮಾಡಿ ಅವ ಅದರಲ್ಲಿ ತಪ್ಪಿತಸ್ಥ, ಇದರಲ್ಲಿ ಷಡ್ಯಂತ್ರ ಇದೆ ಅಂತ ಗೊತ್ತಾದ ನಂತರ ಅವನನ್ನು ಅರೆಸ್ಟ್ ಮಾಡಿದ್ದಾರೆ. ಸೊ ಇದು ನನ್ನ ಪ್ರಕಾರ ಎಸ್ ಐ ಟಿ ಈಗ ನೋಡುವಾಗ ಎಸ್ ಐ ಟಿಯ ನಿಲುವು ಸರಿ ಇದೆ, ಅವ್ರು ಕರೆಕ್ಟಾಗಿ ಮಾಡಿದ್ದಾರೆ. ಸುರುವಿಗೆ ಬ್ರೈನ್ ಮ್ಯಾಪಿಂಗ್ ಮಾಡಿಕೊಂಡು ಅವನನ್ನು ಅವನನ್ನು ತನಿಖೆ ಮಾಡಿ ಮತ್ತೆ ಮಾಡ್ತಿದ್ರೆ ಇದು ಎಸ್ ಐ ಟಿ ಅವರೊಟ್ಟಿಗೆ ಶಾಮೀಲಾಗಿದೆ ಅಂತ ಹೇಳುವಂಥ ಆಪಾದನೆ ಬರ್ತಿತ್ತು. ಈಗ ಅವನು ಹೇಳಿದ್ದನ್ನೆಲ್ಲ ಮಾಡಿ ಆ ನಂತರ ಅವನು ಅರೆಸ್ಟ್ ಮಾಡಿದಂಥದ್ದು ತುಂಬ ಒಂದು ಒಳ್ಳೆಯ ಎಸ್ ಐ ಟಿಯ ಮೇಲೆ ವಿಶ್ವಾಸ ಬರುವಾಗಾಗಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಮತ್ತು ನನ್ನ ವಿನಂತಿ ಎಸ್ ಐ ಟಿ ಹತ್ರವು ಮತ್ತು ಸರ್ಕಾರ ಏನು ಅಂದರೆ ಇದನ್ನು ಒಂದು ಕೊನೆಗೊಳಿಸಬೇಕು. ಇದರ ಹಿಂದೆ ಯಾರಿದ್ದಾರೆ, ಇದನ್ನು ಮಾಡಿಸಿದವರು ಯಾರು? ಯಾರೋ ಒಬ್ಬ ಅನಾಮಿಕ ಏನು ಅವನು ಅವನು ಇಷ್ಟನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಸುಜಾತ ಭಟ್ ಅವಳು ಹೇಳ್ತಾ ಇದ್ದಾರೆ ನನ್ನ ಹಿಂದೆ ಅವರ ಹಿಂದೆ ಯಾರು ಮಾಡಿಸಿದ್ರು. ಇದು ಪರ್ಫೆಕ್ಟಾಗಿ ಪೊಲೀಸ್ ತನಿಖೆಯಿಂದ, ಎಸ್ ಐ ಟಿಯ ತನಿಖೆಯಿಂದ ಯಾರು ಇದರ ಇದ್ರ ಈಗ ಭಾರಿ ಇಂಪಾರ್ಟೆಂಟ್ ಇದರಲ್ಲಿ ಏನು ಅಂತ ಹೇಳಿದರೆ ಇದರ ಹಿಂದೆ ಇರುವಂತೆಯವರು ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರವನ್ನು ಮಾಡುವಂಥ ದೊಡ್ಡ ಹಿಂದಿನ ಶಕ್ತಿ ಯಾವುದು ಅಂತ ಈ ತನಿಖೆಯಲ್ಲಿ ಹೊರಗೆ ಬರಬೇಕು. ಆಗ ಒಂದು ಸರಿಯಾದಂಥ ಕ್ಲಿಯರ್ ಕ್ಲಾರಿಟಿ ಸಿಗ್ತದೆ. ಸೊ ಹಾಗಾಗಿ ಇವತ್ತು ಮಹೇ ಮಹೇಶ್ ತಿಮರೋಡಿಯವರನ್ನು ಬಂಧನ ಮಾಡಿದಂಥದ್ದು ಮತ್ತು ಈಗ ಯಾರು ಅನಾಮಿಕ ದೂರುದಾರ ಅವನನ್ನು ಬಂಧನ ಮಾಡಿದಂಥದ್ದು ನೋಡಿ, ಬಂಧನ ಮಾಡದೆ ಅವನನ್ನು ತನಿಖೆ ಮಾಡಲಿಕ್ಕಾಗಲ್ಲ. ಸೊ ಹಾಗಾಗಿ ಸರಿಯಾದ ರೀತಿಯಲ್ಲಿ ತನಿಖೆ ಹೋಗ್ತಾ ಇದೆ ಅಂತ ನನಗೆ ಅನಿಸ್ತಾ ಇದೆ. ಸೊ ಹಾಗಾಗಿ ಅತಿ ಶೀಘ್ರದಲ್ಲಿ ಇದಕ್ಕೊಂದು ಸರಿಯಾದಂಥ ಉತ್ತರ ಸಿಗ್ತದೆ ಜನರಿಗೆ. ಜನರಿಗೆ ಸ್ಪಷ್ಟ ಸ್ಪಷ್ಟ ತುಂಬ ಜನ ಏನಾಗಿದ್ದಾರೆ ಅಂದರೆ ಸುರಿಗವ ಬುರುಡೆ ಹಿಡ್ಕೊಂಡು ಬರುವ ತುಂಬ ಜನ ರಾಜ್ಯ ಎಲ್ಲ ದೇಶಾದ್ಯಂತ ನಂಬಿದ್ರು, ಇಲ್ಲೇನೋ ಬಹಳ ದೊಡ್ಡ ಗೋಲ್ಮಾಲ್ ಆಗಿದೆ ಅಂತ. ಆ ದಿನನಿತ್ಯ ದಿನನಿತ್ಯ ಅಲ್ದು ಅದು ಏನೋ ಇದ್ದಾದಂತಲ್ಲಿ ಒಂದಷ್ಟು ಡೌಟಲ್ಲಿತ್ತು. ಈಗ ಇವರು ಎಸ್ ಐ ಟಿ ಅವರು ಇದನ್ನು ಸರಿಯಾಗಿ ತನಿಖೆ ಮಾಡಿ ಸರಿಯಾದಂಥ ಒಂದು ರಿಪೋರ್ಟನ್ನು ಕೊಟ್ಟರೆ ಆಗ ಇದರಲ್ಲಿ ಕ್ಲಿಯರ್ ಆಗ್ತದೆ. ಮತ್ತು ಜನರಿಗೂ ಎಸ್ ಐ ಟಿ ಮೇಲೆ ವಿಶ್ವಾಸ ಬರುವಾಗಾಗಿದೆ. ಅವನಿಗೂ ಅವಕಾಶ ಕೊಟ್ಟಿದ್ದಾರೆ, ಈಗ ಅವನನ್ನು ತನಿಖೆ ಮಾಡಿದ್ದಾರೆ. ಸೊ ಇದೊಂದು ಒಳ್ಳೆಯ ಬೆಳವಣಿಗೆಯನ್ನು ನಾನು ಭಾವಿಸ್ತೇನೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.